ಎಲ್ರಿಗೂ ನಮಸ್ಕಾರ. 18 ವರ್ಷದಿಂದ ವೇಟ್ ಮಾಡ್ತಾ ಇದ್ದ ಕ್ಷಣ ಬಂದೇ ಬಿಟ್ಟಿದೆ. ಹೊಸ ಚಾಂಪಿಯನ್ ಆಗಿದ್ದಾರೆ RCB ತಂಡ. ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ. ಸೊ ಇಡೀ ಇಂಡಿಯಾದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಖಂಡಿತವಾಗ್ಲೂ RCB ವಿಕ್ಟ್ರಿನ. ಸಖತ್ತಾಗಿರೋ ವಿಕ್ಟ್ರಿ ಬಂದಿದೆ RCB ತಂಡಕ್ಕೆ. ಬೆಂಗಳೂರಿನಲ್ಲಂತೂ ರೊಚ್ಚಿಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ತರ ಅಂದ್ರೆ ಗಲ್ಲಿ ಗಲ್ಲಿಲೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಕ್ರೇಜ್ ಅಂತ ಹೇಳಿದ್ರೆ 18 ವರ್ಷ ವೇಟ್ ಮಾಡ್ಬೇಕಾಯ್ತು ಇದಕ್ಕಾಗಿ. ಸೊ 18 ವಿರಾಟ್ ಕೊಹ್ಲಿಗಂತೂ ಎಮೋಷನಲ್ ಆಗಿ ಬಿಟ್ಟಿದ್ರು. ಸೊ ನಮ್ಮ ತರನೇ ಆಲ್ಮೋಸ್ಟು, ಆದ್ರೂ ಕೂಡ ಮಾತೇ ಬರ್ತಿಲ್ಲ ಏನ್ ಹೇಳ್ಬೇಕು ಅಂತ. ಸೊ ಸಖತ್ತಾಗಿರೋ ವಿಕ್ಟ್ರಿ RCB ತಂಡಕ್ಕೆ ಮೊದಲ ಕಪ್ ಇವಾಗ ತಂದು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಒಳ್ಳೆ ಮ್ಯಾಚ್ ಆಗಿತ್ತು, ಇನ್ಫ್ಯಾಕ್ಟ್ ಥ್ರಿಲ್ಲರ್ ತರ ಹೋಗಿತ್ತು ಅಂತಾನೆ ಹೇಳ್ಬೋದು. ಕೃಣಾಲ್ ಪಾಂಡ್ಯ ಮತ್ತು ಭುವನೇಶ್ವರ್ ಕುಮಾರ್ ಎರಡು ಬ್ರಿಲಿಯಂಟ್ ಆಗಿರೋ ಓವರ್ ಬಂತು ಆ ಬೇಕಾಗಿದ್ದ ಟೈಮ್ನಲ್ಲಿ. ಕೃಣಾಲ್ ಪಾಂಡ್ಯ ಸ್ಪೆಲ್ಗಂತೂ ನಾವು ಚಪ್ಪಾಳೆ ಹೊಡಿಲೇಬೇಕು ದೇವರು, ಆ ಲೆವೆಲ್ಗೆ ಸ್ಪೆಲ್ ಬಂತು ಅಂತಲೇ ಹೇಳ್ಬೋದು. ಸೊ ಫೈನಲ್ ಮ್ಯಾಚ್ನ ಎಲ್ಲ ನೋಡಿರ್ತೀರ, ಆದರೂ ಕೂಡ ಸಣ್ಣದಾಗಿ ಸಣ್ಣದಾಗಿನೇ ಮುಗಿಸ್ಬಿಡ್ತೀನಿ. ಸೊ RCB batting ಬರುತ್ತೆ. ಸೊ ಇದರೊಂದಿಗೆ ಸ್ವಲ್ಪ ಅಡ್ವಾಂಟೇಜ್ ಪಂಜಾಬ್ ಕಡೆ ಹೋದರೂ ಕೂಡ ಫಿಲಿಪ್ ಸಾಲ್ಟ್ ಒಳ್ಳೆ ಆರಂಭ ಮಾಡ್ತಾರೆ, ಆದರೆ ಅದನ್ನು ಯುಟಿಲೈಸ್ ಮಾಡೋಕ್ಕಾಗೋದಿಲ್ಲ. ಜೇಮಿಸನ್ ಬ್ರೇಕ್ ಥ್ರೂ ಕೊಡ್ತಾರೆ. ಸೊ ಅದಾದ ಬಳಿಕ ಅಗರ್ವಾಲ್ ಮತ್ತು ಕೊಹ್ಲಿ ಅವರಿಂದ ಇನ್ನಿಂಗ್ಸ್ ಬಿಲ್ಡ್ ಮಾಡೋ ಕಾರ್ಯ ಸ್ಟಾರ್ಟ್ ಆಯಿತು. ಒಳ್ಳೆ ಇನ್ನಿಂಗ್ಸ್ ಕೂಡ ಬಿಲ್ಡ್ ಮಾಡ್ತಾರೆ. 56ಕ್ಕೆ 2 ವಿಕೆಟ್ ಕಳೆದುಕೊಳ್ತಾರೆ. ಅಗರ್ವಾಲ್ ಚೆನ್ನಾಗಿ ಆಡ್ತಿದ್ರು, ಔಟ್ ಆಗ್ತಾರೆ. ಅದ್ರ ಬಳಿಕ ಪತಿದಾರ್ ಮತ್ತು ಕೊಹ್ಲಿ ಅವರಿಂದ ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಇನ್ಫ್ಯಾಕ್ಟು. ಸೊ ಇನ್ನೇನು ಎಕ್ಸಲರೇಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಪತಿದಾರ್ ಔಟ್ ಆಗ್ತಾರೆ. 26 ರನ್ ಹೊಡಿತಾರೆ, ಅವರು ಕೂಡ ನೈಸ್ ಕ್ಯಾಮಿಯೋ ಆಡ್ತಾರೆ. ಇನ್ನು ಲಿವಿಂಗ್ಸ್ಟನ್ ಕೂಡ ಇವತ್ತು ಚೆನ್ನಾಗಿ ಆಡಿದ್ರು, 25 ರನ್ಗಳ ಕ್ಯಾಮಿಯೋ ಹೊಡಿತಾರೆ. ಸೊ ಎಲ್ಲ ಸರಿ ಆಗ್ತಿರ್ಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ವಿಕೆಟ್ ಕಳೆದುಕೊಳ್ತಾರೆ. 15 ಓವರ್ನಲ್ಲಿ 131ಕ್ಕೆ 4 ಇರುತ್ತೆ. ಸೊ ಜಿತೇಶ್ ಶರ್ಮಾ, ರೊಮಾರಿಯೋ ಶೆಫರ್ಡ್ ಕೊಂಚ ಹೆಲ್ಪ್ ಮಾಡಿ 190 ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ನೀವೆಲ್ಲ ನೋಡಿರ್ಲೇಬೇಕು ಖಂಡಿತವಾಗ್ಲೂ. ಸೊ ಅಷ್ಟೊಂದು ಒಳ್ಳೆ ಟೋಟಲ್ ಆಗಿರಲಿಲ್ಲ ಆ ವಿಕೆಟ್ಗೆ, ಆದರೂ ಕೂಡ ಫೈನಲ್ ಅಂತಹ ಪ್ರೆಷರ್ ಮ್ಯಾಚಲ್ಲಿ 190 ಅಂದರೆ ಕಷ್ಟ ಹಾಗೆ ಆಗುತ್ತೆ ಖಂಡಿತವಾಗ್ಲೂ. ಸೊ ಅದೇ ರೀತಿ ಒಳ್ಳೆ ಆರಂಭ ಸಿಕ್ತು ಇನ್ಫ್ಯಾಕ್ಟು ಪಂಜಾಬ್ ಕಿಂಗ್ಸ್ ತಂಡಕ್ಕೆ. 4 ಓವರ್ನಲ್ಲಿ 40 ರನ್ ಗಡಿ ದಾಟಿಸಿದ್ರು. ಸೊ ಇನ್ನೇನು ಚೆನ್ನಾಗಿ ಹೋಗುತ್ತೆ ಅಷ್ಟರಲ್ಲಿ ಹೆಜಲ್ವುಡ್ ಬೌಲಿಂಗ್ ಮತ್ತೆ ಬರ್ತಾರೆ. ಫಿಲಿಪ್ ಸಾಲ್ಟಿಂದ ಬೆಂಕಿ ಕ್ಯಾಚ್ ಗುರು. ಅಂಡ್ ಆ ಥರ ಪ್ರೆಷರ್ ಗೇಮ್ನಲ್ಲಿ ಬೌಂಡ್ರಿ ಲೈನಲ್ಲಿ ಸಖತ್ತಾಗಿರೋ ಕ್ಯಾಚನ್ನು ತಗೊಂಡು ಪ್ರಿಯಾಂಶ್ ಆರ್ಯ ವಿಕೆಟನ್ನು ಕೊಡುತ್ತಾರೆ. ಸೊ ಅದಾದ ಬಳಿಕ ಇಂಗ್ಲೀಷ್ ಮಾತ್ರ ಸಖತ್ತಾಗಿ ಚಚ್ಚಿದ್ರು ಇವತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಮಿನಿ ಹಾರ್ಟ್ ಅಟ್ಯಾಕೆ ತಂದುಬಿಟ್ಟಿದ್ರು ನಮಗೆ ಅಂತಲೇ ಹೇಳ್ಬೋದು. ಸೊ ಪ್ರಭ್ ಸಿಮ್ರನ್ ಕೂಡ ಅವ್ರಿಗೆ ಸಾಥ್ ನೀಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗೋಕೆ ಬಿಡಲಿಲ್ಲ ಕೃಣಾಲ್ ಪಾಂಡ್ಯ ಅವರು ಅಂತಲೇ ಹೇಳ್ಬೋದು. ಮೊದಲು ಪ್ರಭ್ ಸಿಮ್ರನ್ ಅವರ ವಿಕೆಟನ್ನು ಪಡಿತಾರೆ ಕೃಣಾಲ್ ಪಾಂಡ್ಯ ಅವರು. ಹಾಗೆಯೇ ಎಕನಾಮಿಕಲ್ ಓವರ್ ಹಾಕಿ ಪ್ರೆಷರನ್ನು ಬಿಲ್ಡ್ ಮಾಡೋ ಥರ ಮಾಡ್ತಾರೆ. ಇನ್ನು ಶ್ರೇಯಸ್ ಅಯ್ಯರ್ ಅವರ ವಿಕೆಟು ಇಂಪಾರ್ಟೆಂಟ್ ಆಗಿತ್ತು. ಅದನ್ನು ರೊಮಾರಿಯೋ ಶೆಫರ್ಡ್ ಇಂಪ್ಯಾಕ್ಟ್ ಪ್ಲೇಯರ್ ಥರ ಬಂದು ವಿಕೆಟ್ ತೆಗೆದ್ರು ಅಂತಲೇ ಹೇಳ್ಬೋದು. ಸೊ ಬೌಲಿಂಗ್ನಲ್ಲಿ ಕಮಾಲ್ ಮಾಡಿದ್ರು.
ಮೇನ್ ವಿಕೆಟ್ ಆದ ಶ್ರೇಯಸ್ ಅಯ್ಯರ್ ಅವರನ್ನ ಔಟ್ ಮಾಡ್ತಾರೆ. ಸೊ ಅದಾದ ಬಳಿಕ ಜೋಶ್ ಇಂಗ್ಲಿಷ್ ಅಬ್ಬರದ ಆಟ ಮುಂದುವರಿಯುತ್ತೆ. ಸೊ ಅವ್ರಿಗೆ ನೇಹಲ್ ವಧೇರೆಯಿಂದ ತಕ್ಕ ಸಾಥ್ ಸಿಗೋದಿಲ್ಲ, ಸ್ಟ್ರಗಲ್ ಮಾಡ್ತಾರೆ ನೇಹಲ್ ವಧೇರ ಅವರು. ಒಳ್ಳೆ ಸ್ಪೆಲ್ ಬರುತ್ತೆ ಕೃಣಾಲ್ ಪಾಂಡ್ಯ ಅವರಿಂದ, ಸಾಕಾಗಿರೋ ಸ್ಪೆಲ್ಲು, ಅದನ್ನು ನೆನ್ಪಿಟ್ಕೊಳ್ಳೇಬೇಕು ನಾವು RCB fans ಖಂಡಿತವಾಗ್ಲೂ. ಎಲ್ಲ ಸರಿಯಾಗಿತ್ತು ಅನ್ನುವಷ್ಟರಲ್ಲಿ ಇಂಗ್ಲೀಷಿಂದ ಸ್ವಲ್ಪ ಕಾಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೊಮ್ಮೆ ಇಂಗ್ಲೀಷನ್ನು ತೆಗೆದಿದ್ದು ಅಂದರೆ ಕೃಣಾಲ್ ಪಾಂಡ್ಯ ಅವರನ್ನೇ. ಸೊ ಮತ್ತೆ RCB ಗೇಮ್ಗೆ ಮರಳ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಭುವನೇಶ್ವರ್ ಕುಮಾರ್ ಅವರು ಮ್ಯಾಚ್ನಲ್ಲಿ ಮತ್ತೊಮ್ಮೆ ತಿರುವನ್ನ ಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ನೇಹಲ್ ವಧೇರಾ ಮತ್ತು ಮಾರ್ಕಸ್ ಸ್ಟೋಯಿನಿಸ್ ಡೇಂಜರಸ್ ಆಗಿ ಕಾಣ್ತಿದ್ರು. ಮೊದಲ ಬಾಲ್ ಸಿಕ್ಸ್ ಹೊಡೆದಿದ್ರು. ಅವರ ವಿಕೆಟ್ ಅನ್ನು ಒಂದೇ ಓವರ್ನಲ್ಲಿ ತೆಗೆದು ಆಲ್ಮೋಸ್ಟ್ ಮ್ಯಾಚ್ ಬೀಳಿಸಿದೆ. ಶಶಾಂಕ್ ಸಿಂಗ್ ಅವರ ಆಟನ ಮೆಚ್ಚಲೇಬೇಕು ಈ ಖಂಡಿತವಾಗ್ಲೂ. ಒಂದ್ ಎಂಡ್ನಲ್ಲಿ ನಿಂತು ಆ ತರ ಫೈಟ್ ಮಾಡ್ತಾರೆ. 30 ಬಾಲ್ನಲ್ಲಿ 61, ಕೊನೆ ತನಕ ಕೂಡ ಆ ಪಂಜಾಬ್ ಫ್ಯಾನ್ಸ್ಗೆ ಸ್ವಲ್ಪ ಹೋಪನ್ನ ಕೊಡ್ತಿದ್ರು ಅಂತಾನೆ ಹೇಳ್ಬೋದು. ಇನ್ನೊಬ್ರು ಯಾರು ಇದ್ರೆ ಆಲ್ಮೋಸ್ಟ್ ಫಿನಿಶ್ ಮಾಡ್ಬಿಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಏನೇ ಆಗಲಿ, 18 ವರ್ಷದ ಬಳಿಕ RCB ಟ್ರೋಫಿಯನ್ನು ಎತ್ತಿದ್ದಾರೆ. ಸೊ ವಿರಾಟ್ ಕೊಹ್ಲಿ ಅಂತೂ ತುಂಬಾನೇ ಎಮೋಷನಲ್ ಆಗಿಬಿಟ್ಟಿದ್ರು. ಆ ಥರ ಕನೆಕ್ಷನ್ ಇದೆ ಅವ್ರಿಗೆ. ನಮಗೂ ಕೂಡ ತುಂಬಾನೇ ಎಮೋಷನಲ್ ಆಗಿದ್ವಿ ನಾವು. ಸೊ ಬೆಂಗಳೂರು ಫುಲ್ ಎಲ್ಲ ಕಡೆ ಇನ್ಫ್ಯಾಕ್ಟು ಸೆಲೆಬ್ರೇಷನ್ ಎಲ್ಲ ನೋಡೋಕೆ ಸಿಗ್ತಾ ಇದೆ. ಸೊ ಯಾರು ಕೂಡ ಇವತ್ತು ನಿದ್ರೆನೇ ಮಾಡಲ್ಲ ಅಂತ ಹೇಳ್ಬೋದು. RCB fans ಆ ಲೆವೆಲ್ಗೆ ರೊಚ್ಚಿಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಅದು ಡಿಸರ್ವ್ ಖಂಡಿತವಾಗ್ಲೂ, ಯಾಕಂದರೆ ಅಷ್ಟು ವರ್ಷದಿಂದ ವೇಟ್ ಮಾಡಿದ್ದಕ್ಕೆ finally we deserve the trophy. So ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಸಾಕು ಈ ವಿಡಿಯೋ ಇಷ್ಟಕ್ಕೆ, ಮಾತು ಬರ್ತಾ ಇಲ್ಲ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರೂ ಹೇಗೆ ಸೆಲೆಬ್ರೇಟ್ ಮಾಡಿದ್ರ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಷ್ಟೇ. Thank you.